ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. Lucky geeta YouTube ಚಾನಲ್ಗೆ ಸ್ವಾಗತ ರೀ ನಿಮ್ಗೆಲ್ರಿಗೂ. ನೋಡ್ರಿ, ನಾ ಈಗ ಮೊನ್ನೆ ಒಂದಿನ ಹೋಗಿದ್ವಿ ನಾವು, ಯಾವುದು ಮದನ್ ಮೋಹನ್ ಟೆಂಪಲ್ ಅಂತ ಹೇಳಿ. ಆ ಟೆಂಪಲ್ಗೆ ಹೋದಾಗ ನಿಮ್ಗೆ ಮದನ್ ಮೋಹನ್ ಟೆಂಪಲ್ ಬಗ್ಗೆ ನಾನು ಹೇಳ್ಕೊಟ್ಟಿದ್ದೆ. ಈಗ ನೋಡ್ರಿ, ನಾನು ಅದ್ರದ್ದು ಮೇಳ ನೋಡೋಕೆ ಹೊಂಟಿದೀವಿ ರೀ. ಅಂದ್ರೆ ನಮ್ಮ ಕಡೆ ಜಾತ್ರೆ ಅಂತೀವಿ ರೀ ನಾವು. ನೋಡ್ರಿ, ಈಗ ನಾವು ಜಾತ್ರೆಗೆ ಹೊಂಟಿದ್ದೀವಿ ಮೇಳಕ್ಕೆ. ಅಲ್ಲಿ ಏನೇನು ಇರುತ್ತೆ, ಹೆಂಗಿರುತ್ತೆ ಅಂತ ನಿಮ್ಗೆ ನಾ ಎಲ್ಲ ತೋರಿಸ್ತೀನಿ ರೀ. ನೋಡ್ರಿ, ನಾವೀಗ ಅಲ್ಲಿ ಗೇಟಿಗೆ ಹೋಗಿ ನಾವು ಆಟೋ ಕೂತಕ್ಕೆ ಹೋಗ್ಬೇಕ್ರಿ ಮುಂದೆ. ನಂಗೆ ಭಾಳ ಎಕ್ಸೈಟ್ಮೆಂಟ್ ಆಗೈತ್ರಿ, ಯಾಕಂದ್ರೆ ನನಗೆ ತುಂಬ ದಿನದ ಬಳಿಕ ನಾ ಒಂದು ಜಾತ್ರೆ ನೋಡೋಕೆ ಹೊಂಟೀನಿ ಅಂತ ಹೇಳಿ ನನಗೆ ಭಾಳ ಎಕ್ಸೈಟ್ಮೆಂಟ್ ಆಗ್ಲತ್ತೈತ್ರಿ. ನೋಡೋಣ್ರಿ, ಅಲ್ಲಿ ಏನೇನು ತಗೋತೀವಿ, ಏನೇನು ಸಿಗ್ತೈತಿ, ನೀವು ನೋಡೋರಂತೆ ನಿಮಗೂ ತೋರಿಸ್ತೀನಿ ರೀ ನಾನು ಹೆಂಗಿರ್ತೈತಿ ಅಂತಲ್ಲಿ. ನೋಡ್ರಿ, ನಾವು ಈಗ ಆ ಗೇಟಿಗೆ ಹೋಗಿ ನಮ್ದು ಆಟೋ ತೊಗೊಂಡು ಹಿಡಿದು ಹೋಗ್ತೀವಿ ರೀ. ನೋಡೋರಂತೆ ನಿಮ್ಗೆ ಹೆಂಗೆ, ನನಗೆ ಹೆಂಗೆ ಎಕ್ಸೈಟ್ಮೆಂಟ್ ಆಲತ್ ನಿಮಗೂ ಹಂಗೆ ಆಲತ್ತಿರ್ಬೇಕು ಅನ್ಸತ್ತೆ ರೀ. ನೋಡೋಣ. ನೋಡ್ರಿ, ನಾವು ಇವಾಗ ಗೇಟ್ ಹೊರಗೆ ಬಂದಿದ್ದೀವಿ. ಆಟೋ ಹೊಂಟಾವಲ್ರಿ, ಆ ಆಟೋ ಹಿಡ್ಕೊಂಡು ನಾವು ಹೋಗ್ಬೇಕ್ರಿ ಇವಾಗ. ನೋಡ್ರಿ, ಈಗ ನಾವು ಆಟೋದಾಗ ಕೂತ್ಕೊಂಡಿವ್ರಿ. ಈಗ ಹೊಂಟೀವಿ ನೋಡ್ರಿ. ನಾವು ಇವಾಗ ಮೇಳಕ್ಕೆ ಹೊಂಟಿದೀವಲ್ರಿ. ನನಗಂತೂ ಇಷ್ಟು ಎಕ್ಸೈಟ್ಮೆಂಟ್ ಆಗ್ಲತ್ತೈತಿ ಅಂದ್ರೆ ಭಾಳ ದಿವ್ಸ ಒಳಗೆ ಹೊಂಟಿದೀವಿ ಅಂಥೇಳಿ ಭಾಳ ಇದು ಆಲತ್ತೈತ್ರಿ. ಆದ್ರೆ ಏನು ಮಾಡೋದ್ರಿ, ಟ್ರಾಫಿಕ್ ಒಂದು ಐತ್ರಿ ಇಷ್ಟು. ನನಗಂತೂ ಅಯ್ಯೋ ಅನ್ಸ್ಬಿಡ್ತ್ರಿ, ಆ ಥರ ಟ್ರಾಫಿಕ್ ಐತ್ರಿ ಇವತ್ತು. ಫುಲ್ಲು ಟ್ರಾಫಿಕ್ ರೀ. ನೋಡ್ರಿ, ಇದೆಲ್ಲ ಟ್ರಾಫಿಕ್ ಎಲ್ಲ ಕವರ್ ಮಾಡ್ಕೊಂಡು ಹೋಗುವಷ್ಟರಲ್ಲೇ ನಮಗೆ ಟೈಮ್ ತುಂಬ ಭಾಳ ಆಗ್ತೈತಿ ಅನ್ಸತ್ತೆ ರೀ ನಮಗೀಗ. ನೋಡಿರಿ, ಹಾಗೆ ಮೂವ್ ಆಯ್ತು ಈಗ. ನೋಡಿರಿ, ಇದು ಈ ಕಡೆ ಸೈಡ್ ಲೆಫ್ಟ್ ಒಳಗೆ ಬಸ್ ಸ್ಟ್ಯಾಂಡ್ ಐತ್ರಿ ಇಲ್ಲಿ. ಇದು ನೋಡ್ರಿ, ಇದು ಬಂಗಾಲದ <laughs> ಬಸ್ ನೋಡ್ರಿ, ಇವ ಈ ಥರ ಇದಾವ. ಶ್ಯಾಮ ಅಂಥೇಳಿ ಏನೋ ಹೆಸ್ರು ಅದ ರೀ ಇದು. ನೋಡ್ರಿ, ಇದು ಬಂಗಾಲದಾಗ ಜಾಸ್ತಿ ಟೋಟೋಗಳು ಇರ್ತಾವಲ್ರಿ. ನೋಡ್ರಿ, ಟೋಟೋ, ಆಟೋ ಇವೇ ಇರ್ತಾವ್ರಿ ಹೆಚ್ಚು. ಯಾರು ಸೆಲ್ಫ್ ಗಾಡಿ ತೊಗೊಂಡು ಯಾರು ಓಡಾಡಂಗಿಲ್ಲ ರೀ ಇಲ್ಲಿ ಹೆಚ್ಚು. ನೋಡ್ರಿ, ಹೆಚ್ಚು ಆಟೋದಾಗ ಓಡಾಡ್ತಾರೆ ಇಲ್ಲೆಲ್ಲ ಆಲ್ಮೋಸ್ಟ್. ನೋಡ್ರಿ, ಇಷ್ಟು ರಶ್, ಇಷ್ಟು ಟ್ರಾಫಿಕ್ ಇತ್ತಂದ್ರೆ ರೀ, ಮೇಳ ಲಾಸ್ಟ್ ಡೇ ಐತ್ರಿ. ಈಗ ನಾವು ಹೋಗೋತ್ನ್ಯಾಗ ಅವಾಗ ಅಲ್ಲೊಂದು ಹುಡುಗಿ ಹಗ್ಗದ ಮೇಲೆ ನಡೆಯತ್ತಿಳ್ರಿ. ನೋಡ್ರಿ, ಬಡತನ ಅನ್ನೋದು ಎಷ್ಟೆಲ್ಲ ಬುದ್ಧಿ ಕಲಿಸತ್ತೆ ನೋಡ್ರಿ ಮಕ್ಕಳಿಗೆ. ಅದು ಮಕ್ಕಳನ್ನೂ ಕೂಡ ಬಿಟ್ಟಿಲ್ಲ ಅನ್ನೋದು ಹಂಗೆ ಆಯ್ತು ರೀ ಇವಾಗ. ನೋಡ್ರಿ, ಅವಳಿಗೆ ಇದು ಏನು ಎಮರ್ಜೆನ್ಸಿ ಐತೆ ಅಂದ್ರೆ ಆಕೆ ಜೀವನ ಸಾಗಿಸ್ಬೇಕು ನೋಡ್ರಿ. ನೋಡ್ರಿ, ನಾವೀಗ ಮೇಳದಾಗ ಬಂದೀವಿ. ಇಲ್ಲಿ ಮಾಡಿರುವಂಥ ಎಲ್ಲ ಪ್ರತಿಯೊಂದು ವಸ್ತು ನೋಡ್ರಿ, ಇವ ಕಲ್ಲಿನಿಂದ ಮಾಡಿರೋದ್ರಿ ಇವ. ಇದು ಒಂದು ಬಟ್ಲಾಗಲಿ, ಎಲ್ಲ ಆಗಲಿ. ಮತ್ತು ನೋಡ್ರಿ, ನಾವು ಇವಾಗ ಈ ಫ್ಲವರ್ ಅಂತೂ ಇಷ್ಟು ನಡೀತಾವ್ರಿ ಇಲ್ಲಿ, ಭಾಳ ಯೂಸ್ ಆತಾವ್ರಿ. ಇಲ್ಲಿ ದುರ್ಗಾ ಮೇಳದ ಪೂಜೆ ನಡೀತೈತಲ್ರಿ, ಹಾಗಾಗಿ ಥಂಡಿದಿಂದ ಇಷ್ಟು ಥಂಡಿ ಐಟಮ್ಸ್ ಇರ್ತಾವ್ರಿ. ನೋಡ್ರಿ, ಪೇಂಟಿಂಗ್ಸ್ ಅಂತೂ ಭಾಳ ಚಂದ ಇದ್ದವು ರೀ. ಆಲ್ಮೋಸ್ಟ್ ನನಗೆ ಇವು ಫ್ರೇಮ್ ಭಾಳ ಚಂದ ಇಷ್ಟ ಆದವು ರೀ ನನಗೆ. ಆಮೇಲೆ ನೋಡ್ರಿ, ಇಲ್ಲಿ ಬ್ಯಾಗ್ ಇದ್ದವು ರೀ.
ನಾವು ನೋಡಿರಿ, ಇದು ಎಷ್ಟು ಚಂದ ಐತಿ ಬ್ಯಾಗ್, ಇಷ್ಟ ಆಯ್ತು ರೀ. ನೋಡೋಣ ರೀ, ತೊಗೊಳಾರ ತೊಗೊಳ್ಳೋಣ ಅಂತ ಹೇಳಿ ಹಾಗೆ ನೋಡ್ತಿದ್ದೆ ರೀ. ನೋಡಿರಿ, ಮಕ್ಕಳು ಚಿಕ್ಕ ಮಕ್ಕಳಿಗೆ ಏನೇನೋ ಆಕರ್ಷಣೆ ಮಾಡ್ತಾವೆ ನೋಡಿರಿ. ನೋಡಿರಿ, ಇದು ಬಿಂಗ್ರಿ ಅಂತ. ನಾವೆಲ್ಲ ಅವಾಗ ಬಿಂಗ್ರಿ ಹಿಂಗೆ ತೊಗೊಂಡು ತಿರುಗಾಡಿ ಓಡಾಡ್ತಿದ್ರೆ ಅದು ರೌಂಡ್ ತಿರುಗ್ತೈತೆ ರೀ. ನೋಡಿರಿ, ಮೇಳ ಭಾಳ ದೊಡ್ಡದಂದ್ರೆ ದೊಡ್ಡ ಮೇಳ ರೀ ಇದು ಜಾತ್ರೆ. ನೋಡಿರಿ, ಈಗ ನಮ್ಮ ಕಡೆ ಬೆಡ್ಶೀಟ್ಗಳನ್ನ ಬ್ಲ್ಯಾಂಕೆಟ್ಗಳನ್ನ ನಾವು 3 ಯೂಸ್ ಮಾಡಿದಾಗ ಅದು ಒಂದು ಆಗ್ತೈತೆ ರೀ. ಆ ಥರ ದಪ್ಪ ಐತ್ರಿ ಅದು. ಅದಕ್ಕೆ ಒಂದು 2,500-3,000ದಿಂದ ತನಕ ರೇಟ್ ಹೇಳಿದ್ರು ನಮ್ಗೆ ಅವ್ರು. ಆದ್ರೆ ನಮಗೇನು ಅಷ್ಟು ಎಮರ್ಜೆನ್ಸಿ ಇಲ್ಲಾಗಿತ್ತು ರೀ, ನಾವೇನು ತೊಗೊಳ್ಳಿಲ್ಲ. ಬಟ್ ಈ ಕಡೆ ಥಂಡಿ ಜಾಸ್ತಿ ರೀ, ಹಾಗಾಗಿ ಇವೆಲ್ಲ ಬ್ಲ್ಯಾಂಕೆಟ್ ಆಮೇಲೆ ಸ್ವೆಟರ್ ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು 5-5 6-6 ಸ್ವೆಟ್ರ್ ಯೂಸ್ ಮಾಡ್ತಾರೆ ಈ ಕಡೆ ಥಂಡಿದಿಂದ. ನೋಡಿರಿ, ಹಂಗೆ ಮುಂದೆ ಬಂದೀವಿ ನಾವು. ಈಗ ಅಲ್ಲಿ ಸ್ವೀಟ್ ಮಾಡಕತ್ತೀರಿ, ಜಹಾಂಗೀರ ಜಲೇಬಿ ಎಲ್ಲ ಇತ್ತು ರೀ. ನೋಡಿರಿ, ಇದು ಪಾನ್ ಪಟ್ಟಿ ಅಂಗಡಿ ರೀ. ನಮ್ಮ ಕಡೆ ಇದು ಪಾನ್ ಪಟ್ಟಿ ಅಂಗಡಿ ಅಂದ್ರೆ ಈ ಕಡೆ ಯಾರೂ ಬರೋದೇ ಇಲ್ಲ ರೀ ಆ ಥರ. ನೋಡಿರಿ, ಇಲ್ಲಿ ಚಿಗರಿ ಮಾಡಿದ್ರಿ ಇಲ್ಲಿ. ನೋಡಿರಿ ಅವನು. ಮತ್ತು ಇಲ್ಲಿ ಹುರ್ನಾರಿ ಕಲ್ಲಿದ್ದು ರೀ. ಆಮೇಲೆ ನೋಡಿರಿ, ಇಲ್ಲಿ ಸ್ವೆಟರ್ಗಳು ಸೇಲ್ ಇರ್ತಾವೆ ರೀ. ಇವು ಸ್ವೆಟರ್ದ ಸೇಲ್ಗಳು ಹಚ್ಚಿ ಮಾರಿಬಿಡ್ತಾರೆ ರೀ. ಆಲ್ಮೋಸ್ಟ್ ಈಗ ಇದು ತಿಂಗ್ಳದಾಗ ಅಲ್ಲಿ ಜಾತ್ರೆ ನಡೀತದಲ್ಲ ರೀ, ಇದು ಒಂದು 15ರಿಂದ 20 ದಿನ ಜಾತ್ರೆ ನಡೀತೈತ್ರಿ ಇದು. ಇಲ್ಲಿ ಸರ್ಕಸ್ ಇತ್ತು ರೀ. ನಮ್ಮ ಮನೆಯವ್ರು ಹೋಗ್ರಿ ನೀವಿಬ್ಬರು ಅಂತಿದ್ರು. ಬಟ್ 2 ತಾಸುಗಟ್ಟಲೆ ನನ್ನ ಮಗಳೇನು ವೇಟ್ ಮಾಡೋಂಗಿಲ್ಲ, ನಾನು ಬೇಡ ಅಂತೇಳಿ ಬಂದ್ಬಿಟ್ವಿ ರೀ ನಾವು. ನೋಡಿರಿ, ಇಲ್ಲೆಲ್ಲ ನಮ್ಮ ಕಡೆ ಊರ ಕಡೆ ಜಾತ್ರೆ ನೋಡ್ದಂಗೆ ಆಯ್ತು ರೀ ನನಗೆ ಇವತ್ತು. ನೋಡಿರಿ, ನಾ ಇಲ್ಲಿ ಒಂದು ಲಕ್ಕಿ ಡ್ರಾ ಐತ್ರಿ. ಲಕ್ಕಿ ಅಂದ್ರೆ ಒಂದು ಪಿಕ್ ಮಾಡೋದಿತ್ತು ರೀ ಅವ ನಂಬರ್ನ, ಅದ್ರಾಗ ಏನು ಬರುತ್ತೆ ಅದನ್ನ ತೊಗೊಂಡು ಹೋಗೋದಿತ್ತು ರೀ. ಆ ಥರ ಐತ್ರಿ. ನಾವೊಂದು 3 ನಂಬರ್ ಪಿಕ್ ಮಾಡಿದೀವಿ ರೀ. ಅದ್ರಾಗ ನನ್ನ ಮಗಳನ್ನೂ ಪಿಕ್ ಮಾಡಿದ್ವಿ, ನನ್ನ ಹಸ್ಬೆಂಡು ಮಾಡಿದ್ವಿ. ಅದ್ರಾಗ ನನ್ಗೆ ನನ್ನ ಮಗಳಿಗೆ ನಂಬರ್ ಹತ್ತು, ಬಟ್ ನನ್ನ ಹಸ್ಬೆಂಡ್ಗೆ ಇಲ್ಲ ರೀ. ನೋಡಿರಿ, ಅಲ್ಲಿ ನಮ್ಮ ಕಡೆ ಬೋಟ್ ಇರ್ತೈತಲ್ಲ ರೀ, ಅದು ಇತ್ತು. ಅಲ್ಲಿ ಮತ್ತು ಸೈಡಿಗೆ ಮತ್ತೊಂದು ಅಂಗಡಿ ಇದೆ, ಲಕ್ಕಿ ಡ್ರಾ ಐತ್ರಿ. ನೋಡಿರಿ, ಬೋಟ್ ಆಡಕತ್ತಾರ ಜನ ಎಲ್ಲ. ನಮ್ಮವರು ಮನ್ಯಾಗ ಕುಂಡ್ರಿ ಅಂದ್ರೆ ನಮ್ಗೆ, ಆದ್ರೆ ನಾ ಏನು ಬೇಡ, ನನ್ನ ಮಗಳನ್ನ ಕುಣ್ಸೋಣ ಅಂತ ಹೇಳಿ ಕುಣ್ಸಿದೆ ನೋಡಿರಿ ಇಲ್ಲಿ. ನೋಡಿರಿ, ನನ್ನ ಮಗಳು ಆಡ್ಲತ್ತಾಳೆ ಹೆಂಗೆ. ಆಕೆ ಏನು ಅಂಜಾಕತ್ತೀಳೋ ಹೆಂಗೇನೋ ರೀ, ಒಟ್ಟಿನಲ್ಲಿ ಒಟ್ಟು ಪಚ್ಚಂಗೆ ಹಿಡ್ಕೊಂಡು ಕೂತ್ಬಿಟ್ಟೇಳ್ರಿ ಆಕೆ. ಒಂದು ಸತಿ ನೋಡ್ತೀಳು, ಒಂದು ಸತಿ ಕೆಳಗೆ ಮುಖ ಮಾಡಿ ಕೂತು ಬಿಡ್ತೀಳ್ರಿ. ಆದ್ರೂ ಚಂದ ಎಂಜಾಯ್ ಮಾಡಲಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ರೀ. ನೋಡಿರಿ, ಆಡ್ಲತ್ತಾಳ ಈಗ, ಆಡಿ ಬಂದುಬಿಟ್ಟಳ್ರಿ ಈಗ. ಈ ಕಡೆ ಉಪ್ಪಿನಕಾಯಿ ಅಂದ್ರೆ ಇಟ್ಟು ಇಷ್ಟ ರೀ ಬಂಗಾಲ್ದಾಗ ರೀ. ಪ್ರತಿಯೊಂದು ಊಟ ಮಾಡಬೇಕಾದ್ರೆ ಮನುಷ್ಯ ಇದ್ರಾಗ ಉಪ್ಪಿನಕಾಯಿ ಬೇಕೇ ಬೇಕು ರೀ. ಆ ಥರ ಇವ್ರ ಮನೆ ಇಲ್ಲಿ ಮಂದಿ. ನೋಡಿರಿ, ಮಾವಿನಕಾಯಿ ಇದುವ ಥರ ಥರ ಇದ್ದವು ರೀ ಅಲ್ಲೆಲ್ಲ. ನಮ್ಮ ಕಡೆ ಎಲ್ಲ ನಾವು ಹಲ್ಸಿನ ಹಣ್ಣು ಸುಕಟ ಹಸಿದಿದ್ದಾಗ ಅವ್ರು ಉಪ್ಪಿನಕಾಯಿ ಹಾಕಿಟ್ಕೊಂಡು ಬಿಡ್ತಾರೆ ರೀ. ಅಲ್ಲಿ ನೋಡಿರಿ, ಹುಳಿ ದಿನ್ಸ ಭಾಳ ತಿಂತಾರೆ ರೀ. ನೋಡಿರಿ ಇವೆಲ್ಲ. ಆಮೇಲೆ ಚಿಕ್ಕಿ ಇದ್ದವು ರೀ, ಶೇಂಗಾ ಚಿಕ್ಕಿ, ಎಳ್ಳಿನ ಚಿಕ್ಕಿ ಎಲ್ಲ ಇದ್ದವು ರೀ. ಆಮೇಲೆ ಇದು ನೋಡಿರಿ, ಆಮ್ ಪಾಪಡ್ ಅಂತ ಹೇಳಿ ಮಾವಿನಕಾಯಿ ಇದ್ರಿ ಮತ್ತು ಅದು ಬೆಟ್ಟದ ನೆಲ್ಲಿಕಾಯಿ ಇದ್ರಿ. ನೋಡಿರಿ, ಇಲ್ಲಿ ಬಜ್ಜಿ ಮಾಡಕತ್ತಾರೆ, ಬದ್ನೆಕಾಯಿ ಬಜ್ಜಿ, ಕೊತ್ತಂಬರಿ ಬಜ್ಜಿ, ಹಿಂಗೆ ಭಾಳ ಥರ ಇದ್ದವು ರೀ. ನೋಡಿರಿ, ನಮ್ಮ ಕಡೆ ನೋಡ್ದಂಗೆ ಆಯ್ತು ರೀ. ನಂಗೆ ಭಾಳ ಖುಷಿ ಆಗ್ಲತ್ತೈತೆ ರೀ ಇದು ಮೇಳದಾಗ ತಿರ್ಗಾಡ್ಲಕ್ಕ. ನಾವು ಸ್ವಲ್ಪ ಸ್ವಲ್ಪ ಸಹ ಐಟಮ್ ತೊಗೊಂಡೀವಿ ರೀ, ನಮ್ಗೆ ಬೇಕಾದವು ಬೇಕಾದವು. ಸದ್ಯಕ್ಕೆ ಏನು ನಮ್ಗೆ ಹತ್ತು ಅಂಥವು ಇದ್ದೂರ್ಲ ಅವು ಅಷ್ಟೇ ತೊಗೊಂಡೀವಿ ರೀ, ಜಾಸ್ತಿ ಏನು ತೊಗೊಂಡಿಲ್ಲ ರೀ. ನೋಡಿರಿ, ಈಗ ಇದು ಡೆಕೋರೇಷನ್ಸ್ ಅಂತೂ ಇಟ್ಟಿದ್ದು ರೀ, ಭಾಳ ಅಂಗಡಿ ಇದ್ದವು ರೀ ಈ ಥರ.
ನೋಡಿರಿ, ಅಲ್ಲೆಲ್ಲ ನಾನು ತೋರ್ಸಕತ್ತೀನಿ. ಲೇಡೀಸ್ ಪರ್ಸ್ನಲ್ ಏನೇನು ಬೇಕು ಅವೆಲ್ಲ ಇದ್ದವು ರೀ. ನೋಡಿರಿ, ಇವೆಲ್ಲ ಕಾಚಿನ ಐಟಮ್ಸ್ ಇದ್ದಾವೆ ರೀ, ಇವೆಲ್ಲ ಗ್ಲಾಸ್ ಐಟಮ್ ನೋಡಿರಿ, ಕಪ್, ಗ್ಲಾಸ್. ಆಮೇಲೆ ಕಲ್ಬರ್ನಿಗಿನೇ ಅಂತೀವ್ರಿ ಅಲ್ರಿ ನಮ್ಮ ಊರ ಕಡೆ ನಾವು ಕಲ್ಬರ್ನಿ ಉಪ್ಪಿನಕಾಯಿ ಹಾಕಿಡಕ್ಕೆ, ಖಾರ ಹಾಕಿಡಕ್ಕೆ ಯೂಸ್ ಮಾಡ್ತೀವಿ ರೀ. ಅದು ನೋಡಿರಿ, ಇಲ್ಲಿ ಕೂಡ ಉಪ್ಪಿನಕಾಯಿ ತಿಂತಾರೆ ಅಂತ ಗೊತ್ತಾಯ್ತು ನೋಡಿರಿ ಕನ್ಫರ್ಮ್. ಇದೆಲ್ಲ ನಿಮ್ಗೆ ಹೆಂಗೆ ಅನ್ಸಕತ್ತೈತೆ ನೋಡಿರಿ. ಇವು ಆ್ಯಕ್ಚುಲಿ ಮಣ್ಣಿನಿಂದ ಮಾಡಿದವು ರೀ ಇವು. ಇವು ಯಾವೂ ಪ್ಲಾಸ್ಟಿಕ್ ಅಲ್ರಿ ಇವು. ಇವು ಮಾತ್ರ ಪ್ಲಾಸ್ಟಿಕ್ದು ರೀ. ಆದ್ರೆ ಇದು ಶಿವ ಇದೇನೇ ಆಗಲಿ ಈ ಕಡೆ ಎಲ್ಲ ಇವೆಲ್ಲ ಮಣ್ಣಿನಿಂದ ಮಾಡಿದ್ದು ರೀ ಇವು. ನಮ್ಗೆ ಅನಿಸ್ಬಿಡತ್ತೆ ನೋಡಿದವ್ರ ತಕ್ಷಣ ಅದು ಪ್ಲಾಸ್ಟಿಕ್ ಐತೆ ಹೇಳು ಅಂತ ಅನಿಸ್ಬಿಡುತ್ತೆ, ಆದ್ರೆ ಪ್ಲಾಸ್ಟಿಕ್ ಅಲ್ರಿ ಇದು. ನಾವು ಅಲ್ಲೆಲ್ಲ ಕೇಳ್ಕೊಂಡು ಬಂದ್ವಿ ಅವ್ರಿಗೆ, ಮಣ್ಣಿನಿಂದ ಮಾಡಿದ್ರು ಇವೆಲ್ಲ ಐಟಮ. ಮ್ಯಾಲೆ ಕಲರ್ ಮಾಡಿದಾರೆ ಅಷ್ಟೇ ರೀ. ಮುಂದೆ ಆ ಕಡೆ ಮಣ್ಣಿನಿಂದ ಮಾಡಿದ್ವು ಅವ ಕಲರ್ ಇದ್ದು ಭೀ ಇದಾವೆ ರೀ. ಸ್ವಲ್ಪ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಇವು ಕಲರ್ ಮಾಡಿದಾರೆ, ಬಟ್ ಮಣ್ಣಿನ ಕಲರ್ ಮಾಡಿದಾರೆ ಇವ ಬ್ರೌನ್ ಕಲರ್ ಒಳಗೆ. ನೋಡ್ರಿ, ಇವೆಲ್ಲ ದೀಪ, ಆಮೇಲೆ ನಾವು ಕರ್ಪೂರ ಬೆಳಿತೀವ್ರಲ್ರಿ ಅದು ಇದು. ಆಮೇಲೆ ಗ್ಲಾಸ್ ರೀ, ಚಾಯ್ ಕುಡಿದ ನೋಡ್ರಿ. ಏ ಭಾಳ ಚಂದ ಚಂದ ಇದ್ದವು ರೀ ನಮ್ಗೆ. ಈ ಕಡೆ ಜನ ಕರಕುಶಲಕರ ಅನ್ನಕ್ಕೆ ಏನು ತಪ್ಪೇನಿಲ್ಲ ನೋಡ್ರಿ, ಅಷ್ಟು ಚಂದ ಚಂದ ಐಟಮ್ ಮಾಡ್ತಾರೆ ಇವೆಲ್ಲ. ಗುವಾಹಟಿ ಒಳಗದು ಭಾಳ ಫೇಮಸ್ ರೀ ಇದೆಲ್ಲ ಮಾಡ್ಲಕ್ಕ, ಗುವಾಹಟಿ ಅಸ್ಸಾಂದೊಳಗದು. ನೋಡ್ರಿ, ಗಣೇಶನಿಗೆ ಅಲ್ಲಿ ನೀರು ಹಾಕಿರೋದು, ಅದೆಲ್ಲ ಕವರಾಗಿ ಕೆಳಗೆ ಬಂದು ಮತ್ತೆ ಮ್ಯಾಲೆ ಹೋಗೋದು, ಈ ಥರ ಕರೆಂಟ್ ಮ್ಯಾಗ ಇದ್ದಿತ್ತು ರೀ ಇದು. ನೋಡ್ರಿ, ಎಷ್ಟು ಚಂದ ಚಂದ ಮಾಡಿದಾರೆ ನೋಡ್ರಿ. ಗಣೇಶ್ ಇದ್ದಾನ, ಬುದ್ಧ ಇದ್ದಾನ ನೋಡ್ರಿ ಇಲ್ಲಿ. ಆಮೇಲೆ ಇಲ್ಲಿ ಭಾಳ ಚಂದ ಚಂದ ಇದ್ದವು ರೀ. ನಮಗಂತೂ ಮನಸ್ಸು ಎಳಿಲತ್ತಿತ್ತು ನೋಡ್ರಿ, ಅಷ್ಟು ಚಂದ ಚಂದ ಅನಿಸ್ತು ನಮಗೀಗ. ನೋಡ್ರಿ, ಇದು ಆ್ಯಕ್ಚುಲಿ ಪ್ಲಾಸ್ಟಿಕ್ ರೀ, ಮತ್ತು ಪಾಟ್ ಹಾಕಿಡೋದ. ನೀವು ಅನ್ಕೊಂಡ್ಬಿಟ್ಟಿರಿ ಇದು ಕೂಡ ಮಣ್ಣಿಂದ ತನ್ಬ್ಯಾಡ್ರಿ, ಮತ್ತು ಇದೆಲ್ಲ ಪ್ಲಾಸ್ಟಿಕ್ ರೀ ಇದು. ಆಮೇಲೆ ಇಲ್ಲಿ ಇನ್ನೊಂದು ಸ್ವಲ್ಪ ಇದಾವೆ ರೀ, ಪಾಟ್ಗಳು ಇದಾವೆ ರೀ. ಅವ ಕಾಚೊಳಗೆ ಗ್ಲಾಸ್ ಒಳಗೆ ಇರ್ತಾವಲ್ಲ ರೀ, ಆ ಥರ ಇವು. ಇವು ಮಣ್ಣಿನ ನೋಡ್ರಿ ಇವ. ನೋಡ್ರಿ, ಇದು ಕೂಡ ಮಣ್ಣಿಂದ ರೀ. ನಮ್ಗೆ ಅನಿಸ್ಬಿಡ್ತು ಸಡನ್ಲಿ ಹೋದ ತಕ್ಷಣ ಪ್ಲಾಸ್ಟಿಕ್ ಅಂತ, ಆದ್ರೆ ನಾವು ಕೈಯಾಗ ಹಿಡಿದ ತಕ್ಷಣ ಗೊತ್ತಾಯಿತು ಅದ್ರ ವಜನದಿಂದ ಅದು ಮಣ್ಣಿಂದ ಐತೆ ಅಂತ ಹೇಳಿ. ನೋಡ್ರಿ, ಇದು ಇವೆಲ್ಲ ಐಟಮ್ಸು ಮಣ್ಣಿನಿಂದ ಮಾಡಿದವು ರೀ. ಇವು ಯಾವುವು ಪ್ಲಾಸ್ಟಿಕ್ದಿಂದ ಅಲ್ರಿ. ನಮ್ಗೆ ನೋಡಿದ ತಕ್ಷಣ ಅನ್ಸೋದೇ ಇಲ್ಲ ಇವು ಮಣ್ಣಿಂದ ಅಂತ ಹೇಳಿ. ನೋಡ್ರಿ, ಇಲ್ಲಿ ಒಬ್ಬರು ಕುಂಕುಮ ಅರಿಶಿನ ಏನೋ ಅರಿತಿದ್ದಾರೆ, ಮೀನು ಹೋಳ್ತಿದ್ದಾರೆ, ಪುಟ್ಟಿ ಹೆಣಿತಿದ್ದಾರೆ, ಫ್ರೂಟ್ ಮಾರ್ತಿದ್ದಾರೆ. ಮತ್ತು ಇಲ್ಲೊಂದು ಮೀನು ಮಾರೋರು ಇದ್ದಾರೆ, ಅಲ್ಲಿ ಕೆಬ್ಬಣ ಕಾಯಿಸೋರು ಇದ್ದಾರೆ ರೀ. ನೋಡ್ರಿ, ಇಲ್ಲಿ ಗ್ಲಾಸ್ ಮ್ಯಾಗ ಫೋಟೋ ಹಾಕ್ಸೋದು, ನೇಮಿಂಗ್ ಪ್ಲೇಟ್ ಬರ್ಸೋದು ಇದೆಲ್ಲ ಐತ್ರಿ ಅಲ್ಲಿ. ಈ ಕಡೆ ಥಂಡಿ ಎಷ್ಟು ಇರುತ್ತಂತ ನೀವು ಇದು ಅಂಗಡಿ ಎಲ್ಲ ನೋಡ್ರಿ ತಿಳ್ಕೊಂಡ್ಬಿಡ್ರಿ. ಇದು ನೋಡ್ರಿ ಖರ್ಜೂರದ ಬೆಲ್ಲ ನೋಡ್ರಿ ಇದು. ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಮುಂದೆ ಹೇಳ್ತೀನಿ ರೀ ನಾನು. ಇದು ಖರ್ಜೂರದ ಬೆಲ್ಲ ಈ ಕಡೆ ಸಿಗುತ್ತೆ ರೀ ಇದು. ಈ ಕಡೆ ಭಾಳ ಫೇಮಸ್ ರೀ ಇದು ಖರ್ಜೂರದ ಬೆಲ್ಲ, ತಿಂತಾರೆ ಈ ಕಡೆ ಜನ ಆಲ್ಮೋಸ್ಟ್. ಹಾಗಾಗಿ ಇದು ಮಾರ್ತಾರೆ ಇಲ್ಲಿ. ನಾವೇನು ತೊಗೊಲಿಲ್ಲ ರೀ, ನೋಡೋಣ ಮುಂದಂತೆ ಸುಮಾರು ಬಂದ್ವಿ ರೀ. ಇಲ್ಲಿ ನೋಡ್ರಿ ಸೀರೆಗಳು, ಬಂಗಾಲದಾಗ ಇಷ್ಟು ಚಂದ ಸೀರೆ ಸಿಗ್ತಾವೆ ರೀ, ಆದ್ರೆ ಅಷ್ಟೇ ಕಾಸ್ಟ್ಲಿ ಭೀ ಇದಾವೆ ರೀ. ಯಾಕಂದ್ರೆ ನಮ್ಮ ಕಡೆದು ಕಂಪೇರ್ ಮಾಡಿದ್ರೆ ಈ ಕಡೆ ಸ್ವಲ್ಪ ಕಾಸ್ಟ್ಲಿನ ಅನ್ನಿಸ್ತಾರೆ ನನಗೆ. ನೋಡ್ರಿ, ಈಗೆಲ್ಲ ಮೇಳ ಅಂದ್ರೆ ನಮ್ಮ ಕಡೆ ಜಾತ್ರೆ ಅಂತಾರೆ ರೀ. ನಾವು ಜಾತ್ರೆ ಒಳಗೆ ಹೆಂಗೆ ತಿರುಗಾಡಿದ್ವಿ ನೋಡ್ರಿ, ಹಾಗೆ ತಿರುಗಾಡಿ ಬಂದೀವಿ ರೀ. ನಾವೇನು ಬೇರೆ ಊರು ಅಂತ ಅನ್ಕೊಲಿಲ್ಲ ರೀ, ಆಲ್ಮೋಸ್ಟ್ ನಮ್ಮ ಊರು ಅನ್ಕೊಂಡು ನಾವು ತಿರುಗಾಡಿ ಬಂದೀವಿ ರೀ. ಇಲ್ಲಿ ನಿಮ್ಗೆ ಇನ್ನೊಂದು ಏನು ತೋರಿಸ್ಬೇಕಂದ್ರೆ ಅಸ್ಸಾಂ ಒಳಗೆ ಇದೆಲ್ಲ ಮಾಡ್ತಾರೆ ರೀ ಐಟಮ್ಗಳು, ಬಿದಿರಿಂದ ಮಾಡಿದ್ರು ಇದೆಲ್ಲ. ನೋಡಿರಿ, ಹೂವಿನ ಪಾಟ್ ಹಾಕಿರೋದು, ಈ ಥರ ಹಾಕಿಟ್ಟಾರಲ್ರಿ, ಆ ಥರ ಹಾಕಿಡೋದು. ಇದು ಸ್ಟ್ಯಾಂಡ್ ರೀ. ಇದು ಪ್ಲಾಸ್ಟಿಕ್ ಫ್ಲವರ್ ಹಾಕಿಡೋದು ರೀ. ಇವೆಲ್ಲ ಕಪ್ ಇದಾವೆ ರೀ, ಭಾಳ ಚಂದ ಚಂದ ಕಪ್ ಇದ್ದವು ರೀ. ಆಮೇಲೆ ಟ್ರೇ ಐತ್ರಿ. ಇದು ನೋಡ್ರಿ, ಅದು ಬಿದಿರಿನಿಂದ ಕೆಳಗೆ ಬೇರು ಇರ್ತೈತಲ್ರಿ, ಬಡ್ಡಿ, ಆ ಬಡ್ಡಿಯಿಂದ ಮೂರ್ತಿ ಮಾಡಿದಾರೆ. ಅದನ್ನೇನು ಮಾರಕ್ಕೆ ಇಟ್ಟಿಲ್ಲ ಅಂತ ಶೋಕ್ ಇಟ್ಟಿದ್ರು ತೋರಿಸೋ ಸಲುವಾಗಿ. ಪೆನ್ ಇಡೋದು ರೀ, ಚಮಚ ಇಡೋದು, ಇದೇನ್ರಿ ಬಾಕ್ಸ್ಗಳು ನೀವು ಮೊಬೈಲ್ ಹಾಕಿ ಇಟ್ಕೊಳ್ಳೋದು, ಏನಾದರೂ ಮಾಡ್ಕೊಳ್ಬೋದು ಅದನ್ನು. ನೋಡಿರಿ, ದೊಡ್ಡವು ಇದಾವೆ, ಸಣ್ಣವು ಭೀ ಇದಾವೆ. ಫ್ರೂಟ್ ಹಾಕಿಡೋದು, ಫ್ರೂಟ್ ಹಾಕಿಡೋದಂತೂ ಭಾಳ ಚಂದ ಚಂದ ಇದ್ದವು ರೀ. ಅದ್ರೊಳಗೆ ಆಲ್ಮೋಸ್ಟ್ ಕಾಸ್ಟ್ಲಿ ಏನು ಇರಲಿಲ್ಲ ರೀ, ಒಂದು ಮೀಡಿಯಮ್ ರೇಂಜ್ ಇದ್ದವು ರೀ ಹಾಗೇನ. ನೋಡ್ರಿ, ಅಲ್ಲೆಲ್ಲ ಸ್ಟ್ಯಾಂಡ್ ಇಟ್ಟಿದ್ದಾರೆ ನೋಡ್ರಿ, ಹೆಂಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಫ್ಲವರ್ ಇದನ್ನ ಇಟ್ಟಿದ್ದಾರೆ ರೀ. ಅವ ಟ್ರೀನೂ ಇದಾವೆ ರೀ. ನೋಡ್ರಿ, ಎಷ್ಟು ಚಂದ ಕಾಣಿಸತೈತ್ರಿ ಅದು ಫ್ಲವರ್ದಿಂದ. ಮನೆ ಒಳಗೆ ಇಷ್ಟು ಎಷ್ಟು ಚಂದ ಆಗ್ತೈತಲ್ರಿ ಅದು ಲೈಟಿಂಗ್ದು ನೋಡ್ರಿ ಅದು. ನೋಡ್ರಿ, ಇವೆಲ್ಲ ಹೂವಿಂದ. ಈ ಕಡೆ ಭಾಳ ಜನ, ಈ ಕಡೆ ಎಲ್ಲರೂ ಆಲ್ಮೋಸ್ಟ್ ಡೆಕೋರೇಷನ್ಗೆ ಭಾಳ ಪ್ರಸಿದ್ಧ ರೀ ಇದು. ಈಗ ಇಲ್ಲಿ ಇವಾಗಿನಕ್ಕಿಂತನೂ ನಾವು ದುರ್ಗಾ ಮೇಳದಾಗ, ದುರ್ಗಾ ಪೂಜೆ ಟೈಮ್ದಾಗ ನವರಾತ್ರಿ ಒಳಗೆ ಭಾಳ ಚಂದ ಇರುತ್ತೆ ರೀ. ಇಲ್ಲಿ ಒಬ್ಬ ಮ್ಯಾಜಿಕ್ ಮಾಡಕತ್ತಿದ್ರಿ, ಬಟ್ ಕೇಳಿದ್ವಿ, ಅಷ್ಟೊಂದೇನು ಇಂಟ್ರೆಸ್ಟ್ ಅಥವಾ ಇಂಟ್ರೆಸ್ಟಾಗಿ ಹೇಳಿಲ್ಲ ನಾವು, ಹಾಗಾಗಿ ಬಿಟ್ಟು ಬಂದುಬಿಟ್ಟಿವಿ ರೀ. ನೋಡಿರಿ, ಇದೆಲ್ಲ ಡಬ್ಬಗಳು ಇತ್ತು ರೀ. ಅಲ್ಲಿ ಜೋಕಾಲಿ ತಿರ್ಗಾತಿತ್ತು ನೋಡಿರಿ. ನೋಡಿರಿ, ಇದೇನೋ ಮ್ಯಾಜಿಕ್ ಮಾಡಕತ್ತಾರಲ್ರಿ, ಇದನ್ನು ರಿಪೀಟ್ ಹಾಕೀನಿ ರೀ ನಿಮ್ಗೆ ವೀಡಿಯೋನ ನೋಡ್ರಿ ಅಂತ ಹೇಳಿ. ನೋಡಿರಿ, ಅದು ಹಾಕಿದ ತಕ್ಷಣ ಬಾಲ್ ಒಳಗಡೆ ಹೋಯ್ತು ರೀ. ಅದು ಹೆಂಗೆ ಅದಕ್ಕೆ ಹೇಳೋರಿದ್ರಿ ಅವರು, ನಾವು ಪಕ್ಕ ಕೇಳಿಲ್ಲ ರೀ, ನಾನು ಅವರು ಹೇಳಿಲ್ಲ. ನೋಡಿರಿ, ಕಾಸ್ಮೆಟಿಕ್ <laughs> ಎಲ್ಲ ಸಿಗ್ತಾವೆ ರೀ ಲೇಡೀಸ್ಗೆ, ಏನು ಬೇಕು ಅವೆಲ್ಲ ರೀ. ಲಿಪ್ಸ್ಟಿಕ್, ಐಲೈನರ, ಎಲ್ಲ ನೇಲ್ ಪಾಲಿಷ, ಆಮೇಲೆ ಪ್ರೈಮರ್, ಬ್ಲಂಡರ್ ಭಾಳ ಥರ ಇದ್ದವು ರೀ. ಇನ್ನೊಂದು ಹೇಳ್ಬೇಕಂದ್ರೆ ಬಂಗಾಲ್ದಾಗ ಇದು ಫೇಮಸ್ ನೋಡಿರಿ, ಇದು ಶಂಖದಿಂದ ಮಾಡಿರೋ ಬಳೆ ರೀ ಇವು. ಶಾಖ ಅಂತಾರೆ ಇದಕ್ಕೆ ಬರೀ ಇವರು. ಚೂಡಿ ಬಳೆ ಅನ್ನೊಂದೇ ಇಲ್ಲರಿ ಅದಕ್ಕೆ ಮುಂದೆ ಶಾಖ ಅಂತಾರೆ. ಶಾಖ ಅಂದ ತಕ್ಷಣ ಇದೇ ಕೊಟ್ಬಿಡ್ತಾರೆ ಅವರು, ಶಂಖಕ್ಕಿಂತನೂ ಇದೇ ಕೊಡ್ತಾರೆ. ಆಮೇಲೆ ಇದೇನಂದ್ರೆ ನಮ್ಮ ಕಡೆ ಹೆಂಗೆ ಮದುವೆ ಆದ ಮಕ್ಕಳು ಹೆಣ್ಮಕ್ಳು ಹಸಿರು ಬಳೆ ಹಾಕೋತಾರೆ ನೋಡ್ರಿ, ಹಂಗೆ ಈ ಕಡೆ ಮದುವೆ ಆದ ಹೆಣ್ಮಕ್ಳು ಶಂಖದ ಬಳೆ ಹಾಕೊಳ್ಳೋದು ರೀ. ಆ ಥರ ಫೇಮಸ್ ರೀ ಕಡೆ ಅದು. ನೋಡಿರಿ, ಇಯರಿಂಗ್ಸ್ ಅಂತೂ ಎಷ್ಟು ಚಂದ ಇದ್ದವು ರೀ, ಭಾಳ ಚಂದ ಇದ್ದವು ರೀ, ಮಸ್ತ್. ಇದು ನೋಡಿರಿ, ಇದು ಲೆದರ್ದಿಂದ ಮಾಡಿದ್ದು ಪಾಕೆಟ್ಗಳು ಇವೆಲ್ಲ ರೀ. ಇದು ಅದು ಕಲ್ಕತ್ತಾದಾಗ ಮಾಡ್ತಾರಂತ್ರಿ ಇವೆಲ್ಲ, ಕೇಳಿದ್ವಿ ನಾವಲ್ಲಿ. ನೋಡಿರಿ, ಜಾತ್ರೆ ಒಳಗೆ ಫ್ರೂಟ್ ಭೀ ಮಾರಕತ್ತಾರ. ನಮ್ಮ ಕಡೆ ಫ್ರೂಟ್ ಅದು ಏನು ಕಡಿಮೆ ರೀ ಈ ಥರ ಎಲ್ಲ ಮಾರೋದು. ಇನ್ನೂ ಭಾಳ ಚೀಸ್ ಚೀಸ್ ಅದಾವೆ ರೀ ಮುಂದೆ ನೋಡ್ರಿ ನೀವು, ಎಷ್ಟು ಮಜಾ ಮಜಾ ಅನ್ಸುತ್ತೆ ನಿಮ್ಗೆ. ನೋಡಿರಿ, ಪೇಂಟಿಂಗ್ಸ್ ಅಂತೂ ಖತರ್ನಾಕ್ ಇದ್ದವು ನೋಡಿರಿ. ಸ್ಟೋನ್ ಪೇಂಟಿಂಗ್ಸ್ ಮಾಡಿದ್ರು ಇವು ಫ್ರೇಮ್ಗಳೆಲ್ಲ ಸ್ಟೋನ್ದು ಇದ್ದವು ರೀ. ನಿಮ್ಗೇನೋ ತೋರಿಸ್ತೇನೆ ರೀ ಒಳಗೆ ಇನ್ನೊಂದು ಅದಾವ. ಆಮೇಲೆ ಇದು ನೋಡಿರಿ, ಇದು Coochbehar ಪ್ಯಾಲೇಸ್ ಅಂದ್ರೆ ಬಂಗಾಲ್ದಾಗ ಇರೋ Coochbehar, ನಾವಿರೋ ಪ್ಲೇಸಲ್ಲಿ ಇದು ಪ್ಯಾಲೇಸ್ ರೀ ಇದು. ನಾವು ಹೆಂಗೆ ಮೈಸೂರು ಪ್ಯಾಲೇಸ್ ಅಂತೀವಿ ನೋಡ್ರಿ ಹಂಗೆ. ನೋಡ್ರಿ ಅಲ್ಲಿ ಇದೆಲ್ಲ ಪೂರ್ತಿ ಮ್ಯಾಲೆಲ್ಲ ಸ್ಟೋನ್ ನೋಡ್ರಿ, ನಿಮ್ಗೆ ತೋರ್ಸಕತ್ತೇನೆ ಜೂಮ್ ಮಾಡಿ ಸ್ಟೋನ್ಗಳು. ಇದೆ ನೋಡ್ರಿ ಸ್ಟೋನ್ ಇದು ನೋಡ್ರಿ. ಇದರಿಂದ ಇಷ್ಟ ವಂಡರ್ ಅನ್ಸತ್ತಿತ್ತಂದ್ರೆ ರೀ ನೋಡಕ್ಕೆ ಎಕ್ದಮ್ ಆಕರ್ಷಕ ಆಗಿಬಿಟ್ಟಿದ್ರು, ಅದು ಚಂದ ಇತ್ತು ರೀ. ನೋಡ್ರಿ, ಇಲ್ಲೆಲ್ಲ ಬಂಗಾಲದ ಈಳಿಗೆಗಳು ರೀ ಇವು. ನಮ್ಮ ಕಡೆ ಕೆಳಗೆ ಪಳಿ ಇರತ್ತೆ ರೀ ಕಟ್ಟಿಗೆದ, ಇವ್ರ ಕಡೆ ಇದನ್ನ ಇತ್ತು ರೀ, ಕೆಬ್ಬನ ಐತೆ ಪೂರ. ನೋಡ್ರಿ, ಆಡ್ಕೋತ ಫೋಲ್ಡೇಬಲ್ ಗಾದಿ ಇತ್ತು ರೀ ಇಲ್ಲಿ ಒಂದು ತೋರ್ಸಕತ್ತಿದ್ದೀವಿ ರೀ. 3000 ಏನೋ ಸಮಥಿಂಗ್ ಹಿಂಗೆ ಹೇಳಿದ್ರು ನಮ್ಗೆ ಅವ್ರು. ಇಯರಿಂಗ್ಸ್ ನೋಡ್ರಿ, ಇಯರಿಂಗ್ಸ್ ಅಂದ್ರೆ ಭಾಳ ಚಂದ ಇದ್ದವು ರೀ, ನಮ್ಗೆ ಭಾಳ ಇಷ್ಟ ಆದವು ರೀ. ನೋಡ್ರಿ ಈಗ ಸರ, ಇಯರಿಂಗ್ಸ್, ಬ್ಯಾಂಗಲ್ಸ್, ವಾಹ್. ಹಾಂ, ಈಗ ಹೇಳ್ತೀನಿ ನೋಡ್ರಿ, ಇದು ಖರ್ಜೂರದ ಬೆಲ್ಲ ರೀ. ಇದು ನಾವು ಹೆಂಗೆ ಕಬ್ಬಿನದಿಂದ ಬೆಲ್ಲ ತೆಗಿತೇವೆ, ಕಬ್ಬಿದಿಂದ ಬೆಲ್ಲ ತೆಗಿತೇವೆ ನೋಡ್ರಿ, ಹಂಗೆ ಇವ್ರು ಖರ್ಜೂರದಿಂದ ಬೆಲ್ಲನೂ ಮಾಡ್ತಾರೆ ರೀ ಇವ್ರು. ಚೆನ್ನಾಗಿತ್ತು ರೀ ಟೇಸ್ಟ್. ನಾನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ರೀ. ನೋಡ್ರಿ, ಅದು ಹೈಯೆಸ್ಟ್ ಲೈಕ್ ಭಾಳ ಹಾರ್ಡ್ ರೀ ಇದು. ಆಮೇಲೆ ಅದ್ರದ್ದು ಕಾಕ್ಮೀಸ್ ಕೂಡ ಮಾಡ್ತಾರೆ. ನಾವು ಹೆಂಗೆ ಕಬ್ಬಿನ ಕಾಕ್ಮಿ ಮಾಡ್ತೀವಿ ಹಂಗೆ ಕಾಕ್ಮಿ ಮಾಡ್ತಾರೆ ನೋಡ್ರಿ. ಇಲ್ಲಿ ಮುಂದ್ಗಡೆ ಒಂದು ಸ್ವೀಟ್ ಅಂಗಡಿ ಇತ್ತು ರೀ. ಸ್ವೀಟ್ಗಂತೂ ಫೇಮಸ್ ನೋಡ್ರಿ ಇದು. ಬಂದವ್ರಿಗೆಲ್ಲ ಏನಾರು ಕೇಳ್ಬೇಕಂದ್ರೆ ಬಂಗಾಲಕ್ಕೆ ಬಂದಿದ್ರಿ ಅಂದ್ರೆ ನೀವು ಮೊದಲು ಸ್ವೀಟ್ ತಿಂದು ನೋಡ್ರಿ, ಮಿಸ್ಟ್ರಿ ಕಾಕೆ ದೇಕೋ ಅಂತ ಹೇಳ್ಬಿಡ್ತಾರೆ ಅವ್ರು. ಅಂದ್ರೆ ಸ್ವೀಟ್ ತಿಂದು ನೋಡ್ರಿ ಅಂತ ಹೇಳ್ತಾರೆ ಅವ್ರು. ಅಷ್ಟು ಫೇಮಸ್ ರೀ. ಬಳೆನೂ ಭಾಳ ಚಂದ ಇದ್ದವು ರೀ ಆಲ್ಮೋಸ್ಟ್. ನಮಗೂ ಇಷ್ಟ ಆದವು ರೀ. ಆದ್ರೆ ನನ್ನ ಕಡೆ ಇದ್ದು ಅಂತ ಹೇಳಿ ನಾನೇನು ತೊಗೊಲಿಲ್ಲ ರೀ ಈಗ ಬಳೆ. ನೋಡಿರಿ ಎಷ್ಟು ಚಂದ ಚಂದ ಬಳೆ ಇದ್ದಾವೆ. ಸ್ಟೋನ್ದು ಇದ್ದವು ಇಲ್ರಿ ಇವೆಲ್ಲ ನೋಡಿರಿ. ಇದು ಮಣ್ಣಿನಿಂದ ಮಾಡಿರೋ ಗಂಟೆಗಳು ರೀ ಇವು. ನೋಡ್ರಿ ಇಲ್ಲಿ ಕಪ್ಪ, ಇದನ್ನು ಗ್ಲಾಸ್, ಮಟಕೆ, ಆಮೇಲೆ ನೋಡ್ರಿ ಅವೆಲ್ಲ ಮೂರ್ತಿಗಳು ಇದಾವೆ. ಇವೆಲ್ಲ ಆಲ್ಮೋಸ್ಟ್ ಮಣ್ಣಿನಿಂದ ಮಾಡಿದೆವು ನೋಡ್ರಿ ಇವೆಲ್ಲ. ನೋಡ್ರಿ ಕಪ್ ತೋರಿಸ್ತೀನಿ ನೋಡ್ರಿ ನಿಮ್ಗೊಂದು ಪೀಸ್ ನಾನೀಗ. ನೋಡ್ರಿ ಇವೆಲ್ಲ. ಈಗ ಅಲ್ಲಿದು ಒಂದು ಕಪ್ ತರಿಸ್ತೀನಿ ರೀ ಈಗ ಮತ್ತೊಂದು. ಇದು ನೋಡ್ರಿ, ಇದು ಕಪ್ ನೋಡ್ರಿ. ಇದು ನೋಡ್ರಿ ಗಡ್ಗೆ ಥರ ಐತ್ರಿ, ಒಂಥರ ಏನೋ ಚಂದ ಐತ್ರಿ. ಇದು ನೋಡ್ರಿ ದಿಲ್ ಆಕಾರದ ಕಪ್ ಐತ್ರಿ. ಆದ್ರೆ ಎಷ್ಟು ಚಂದ ಅನ್ಸತ್ತಲ್ರಿ ನೋಡಕ್ಕೆ. ನೋಡ್ರಿ ಟೋಪನ್ ಮುಚ್ಚೋದು ತೆಗಿಯೋದು ಕೂಡ ಐತ್ರಿ. ಚಮಚ ಹಾಕ್ಲಕ್ಕ ಅಲ್ಲಿ ಒಂದು ಹೋಲ್ ಬಿಟ್ಟಾರ್ರಿ. ಎಷ್ಟು ಚಂದ ಅಂದ್ರೆ ರೀ ಮಸ್ತ್. ಈ ಕಡೆ ಇಷ್ಟು ಫೇಮಸ್ ಅಂದ್ರೆ ರೀ ಇನ್ನೊಂದು ಟ್ಯಾಟೂ ಹಾಕೊಳ್ಳೋದೊಂದು ಭಾಳ ರೀ ಈ ಕಡೆ ಜನ. ನೋಡ್ರಿ ಅಲ್ಲಿ ಟ್ಯಾಟೂ ಹಾಕೊಳ್ಳೋದಾರ. ಇದು ಒಂದು ಮೂಲೆ ಮೂಲೆ ಒಂದೊಂದು ಅಂಗಡಿ. ಇದು ನೋಡ್ರಿ ತಿಪ್ರಿಕಾಯಿ ಒಣಗಿಸ್ಬಿಟ್ಟು ಇದನ್ನು ಮೈಯೆಲ್ಲ ತಿಕ್ಕೊಳಕ್ಕೆ ಯೂಸ್ ಮಾಡ್ತಾರೆ, ಸಾಬಾನು ಹಚ್ಚಿ ತಿಕ್ಕೊಳಕ್ಕೆ ಅದು ಯೂಸ್ ಮಾಡ್ತಾರೆ ಈ ಕಡೆ ಮಂದಿ. ನೋಡ್ರಿ ಇನ್ನೊಂದು ಈ ಕಡೆ ಮಷಿನ್ಗಳು ಬಂದಿದ್ದವು ರೀ ಅಲ್ಲಿ ಜಾತ್ರೆ ಒಳಗೆ. ಯಾವ ಥರ ಮಷಿನ್ ಅಂದ್ರೆ ರೀ ಈಗ ನೋಡ್ರಿ ಇದು ನಿಮಗೆ ತೋರ್ಸಾಕತ್ತೀನಲ್ರಿ, ಒಂದು ಚಪ್ಪಲಿ ಮಷಿನ್ ಐತ್ರಿ. ಇನ್ನೊಂದು ಮಸಾಲೆಗಳು ತಯಾರು ಮಾಡೋದು ಮಷಿನ್ ರೀ. ಇದಂದ್ರೆ ಮಸಾಲೆ ಅಂದ್ರೆ ನಿಮ್ಗೆ ಯಾವ್ದಾರ ಮಸಾಲೆ ಮಾಡ್ಕೋಬೇಕು ಅನಿಸ್ತಂದ್ರೆ ಆ ಮಸಾಲೆ ಮಾಡ್ಕೋಬೋದು ರೀ. ಖಾರ, ಗರಂ ಮಸಾಲ ಹಿಂಗೇನೋ ಎಲ್ಲ ಹೇಳಿದ್ರು ಅವ್ರು. ಆಮೇಲೆ ಇವು ಇನ್ನೊಂದು ಐತ್ರಿ, ತಪ್ಪು ತೋರಿಸ್ತೀನಿ. ಇದು ಇಲ್ಲಿ ಸೈಡ್ ಇತ್ತಲ್ರಿ, ಈಗ ಹೋಯ್ತಲ್ರಿ ಹಿಂದೆ, ಅದು ಚಪ್ಪಲಿ ಮಾಡೋ ಮಷಿನ್ ಇತ್ತು ರೀ. ಚಂದ ಚಂದ ಇದ್ದವು ರೀ ಆಲ್ಮೋಸ್ಟ್. ನೋಡಿರಿ ಇನ್ನೊಂದು ಇಲ್ಲಿ ನಿಮ್ಗೆ ಅನಿಸುತ್ತೇನ್ರಿ ಇದು ಎರಡ ಕುಣಿಲತ್ತಾವ ಅಂತ ಹೇಳಿ. ಅವ್ನ ಕೈಯಾಗ ದಾರ ತೊಗೊಂಡು ಅಳಗ್ಯಾಡ್ಸತ್ತಿದ್ರ. ನಮ್ಗೆ ಅನಿಸ್ಬಿಡ್ತು ಇವು ಎರಡೇ ಹೆಂಗೆ ಕುಣಿತಾವಪ್ಪ ಅಂತ ಹೇಳಿ, ಏನಾದ್ರು ಬ್ಯಾಟ್ರಿ ಮ್ಯಾಗ ಇರ್ಬೇಕು ಅಂದ್ಕೊಂಡ್ವಿ. ಆಮೇಲೆ ಗೊತ್ತಾಯ್ತು ರೀ ಅಲ್ಲಿ ಡಬ್ಬದಿಂದ ಅವನ ಅಲ್ಲಿ ತನ್ನ ಕೈಯಾಗ ತಕ ಒಂದು ದಾರ ಹಿಡ್ಕೊಂಡಿದ್ದಾರೆ ನೋಡಿರಿ. ಪಾನ್ ಪಾಟಿ ಅಂಗಡಿ ಇದು ನೋಡ್ರಿ. ಎಣ್ಣೆ ನೋಡಿದ ತಕ್ಷಣ ನಾವು ಹಾಗೆ ಒಳಗೆ ಹೋದ್ವಿ. ಇದು ಆಗಿನ ಕಾಲದಾಗ ನಾವು ಎಣ್ಣೆ ತೆಗಿತಿದ್ದು ರೀತಿ ರೀ ಇದು. ಈಗ ಇಲ್ಲಿ ಒಂದು ಸ್ವಲ್ಪ ಟೆಕ್ನಾಲಜಿ ಮುಂದೋಗಿ ಇವರ ಗಾಡಿ ಯೂಸ್ ಮಾಡತ್ತಾರೆ, ಅವಾಗ ಎತ್ತುಗಳು ಯೂಸ್ ಮಾಡ್ತಿದ್ರು ರೀ. ಇದ್ರಾಗ ಸಾಸ್ವೆ ಎಣ್ಣೆ ತೆಗಿದ್ರು ಅವ್ರು. ಅದು ಸಾಸ್ವೆ ಎಣ್ಣೆ ರೀ. ನಮ್ಗೆ ಹಸು ಆಗೈತೆ ರೀ. ಅವಾಗ ನಾ ಎಗ್ ಬಿರಿಯಾನಿ ತಿಂದೆ ರೀ. ಅಲ್ಲಿಂದ ಮುಂದೆ ಬಂದ್ವಿ ರೀ. ಇಲ್ಲೆಲ್ಲ ಕಟ್ಗಿದ ಐಟಮ್ ಇದ್ದು ರೀ, ವುಡ್ದು. ಮುಂದೆ ಹೋಗಿ ನೋಡೋಷ್ಟರಲ್ಲೇ ಅಲ್ಲಿ ಭಾಳ ಚಂದ ಚಂದ ಸೋಫಾ, ಡೈನಿಂಗ್ ಟೇಬಲ್, ಆಮೇಲೆ ಕಾಟ್, ದೇವ್ರ ಪೂಜಾದ್ರಿ, ಶೋಕೇಸ್ ಇಷ್ಟು ಚಂದ ಚಂದ ಇದ್ದವು ಅಂದ್ರೆ ರೀ, ಭಾಳ ಚಂದ ಇದ್ದವು ರೀ ನೋಡಕ್ಕೆ. ನಮ್ಗಂತೂ ಭಾಳ ಇಷ್ಟ ಆಯ್ತು ರೀ. ನೋಡಿರಿ, ಇಲ್ಲಿ ಕಾಟ್ ತೋರ್ಸಾಕತ್ತೀನಿ ರೀ ನಿಮ್ಗೆ ಈಗ. ಡೈನಿಂಗ್ ಟೇಬಲ್ ನೋಡಿರಿ, ಮತ್ತು ಹೆವಿ ಭೀ ಇದ್ದವು ರೀ. ಕೈಯಾಗ ನೋಡಿದೆ ಒಂದು ಸ್ವಲ್ಪ ಎಳ್ದು ನೋಡಿದ್ರೆ ತಕ್ಷಣ ಗೊತ್ತಾಯ್ತು ರೀ, ಎಕ್ದಮ್ ಹೆವಿ ಇದ್ದವು ರೀ. ವುಡ್ ಅಂತೂ ಫುಲ್ ಹೆವಿ ಐತ್ರಿ ಅದು. ನೋಡಿರಿ, ಸೋಫಾ ಭಾಳ ಚಂದ ಇದ್ದವು ರೀ ಅಲ್ಲಿ. ನೋಡಿರಿ, ಹಂಗೆ ಮುಂದೆ ಬಂದ್ವಿ, ಸ್ವಲ್ಪ ಬಟ್ಟೆ ಅಂಗಡಿ ಐತ್ರಿ, ಅಲ್ಲಿ ನೋಡಾಕತ್ತಿದ್ದೀವಿ ರೀ ನಾವು. ನೋಡಿರಿ, 150ಗೆಲ್ಲ ಯಾರು ಕೊಡ್ತಾರೆ ರೀ ಈಗ ಈಗಿನ ದಿನದಾಗ? ಜಾತ್ರೆಗೊಳಗಂದ್ರೆ ಕೊಡ್ತಾ ಇರ್ಬೇಕು ಬಿಡ್ರಿ. ನೋಡಿರಿ, ಇಲ್ಲೊಂದು ಏನು ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ ರೀ, ನೋಡಿರಿ ಇಲ್ಲಿ ನಾನ್ ವೆಜ್ ಹೆಂಗೆ ಮಾರಾಕತ್ತಾರ ಜಾತ್ರೆ ಒಳಗೆ. ನಮ್ಮ ಕಡೆ ಜಾತ್ರೆ ಅಂದ್ರೆ ಸಾಕ್ರಿ, ದೇವಿ ದೇವ್ರದ್ದು ಆರಾಧಕರು ಇರ್ತಾರೆ ರೀ ನಮ್ಮ ಕಡೆ. ಇದು ನಾನ್ ವೆಜ್ ಅಂಗಡಿಗಳೇ ಇರೋದಿಲ್ಲ ರೀ. ಅದನ್ನು ಬಿಟ್ಟು ಇಲ್ಲಿ ನಾನ್ ವೆಜ್ ನೋಡಿ ನಾವು ಶಾಕ್ ಆಗಿಬಿಟ್ಟಿವಿ ರೀ ನಮ್ಮ ಮಾರೋದು ನೋಡಿ. ನೋಡಿರಿ, ಇಲ್ಲಿ ಅಲ್ಲೇ ನಾನ್ ವೆಜ್ ರೀ, ಅಲ್ಲೇ ಸೈಡ್ದಾಗ ಮತ್ತು ಚಿಕ್ಕ ಕಾಯಿ ಪಲ್ಯ ರೀ. ನೋಡಿರಿ, ಅಲ್ಲಿ ಫಿಶ್ದು ಇದೆ ರೀ. ನನ್ನ ಮಗಳಂತೂ ಒರ್ಜಿನಲ್ ಫಿಶ್ ನೋಡಿಬಿಟ್ಟು "ಮಮ್ಮಿ ಫಿಶ್, ಮಮ್ಮಿ ಫಿಶ್" ಅನ್ನತ್ತಿದ್ದಳು ರೀ. ನೋಡಿರಿ, ಫಿಶ್ ತೋರ್ಸಾಕತ್ತೀನಿ ನಿಮಗೀಗ. ಹಾಗೆ ಮುಂದೆ ಹೋದೆ ರೀ ನಾನು <laughs> ವಿಡಿಯೋ ಮಾಡೋ ಸಲುವಾಗಿ. ನೋಡಿರಿ, ಅಲ್ಲೇ ಕಾಯಿಪಲ್ಯ ರೀ. ಹಾಗೆ ಈ ಕಡೆ ಸ್ವಲ್ಪ ಹಂಗೆ ರೀ, ನಾವು ತೊಗೋತೀವಲ್ಲ ಕಾಯಿಪಲ್ಯ, ಸ್ವಲ್ಪ ಆ ಕಡೆ ಒಂದು ಸ್ವಲ್ಪ ಚೇಂಜಸ್ ಇದೆ ರೀ. ಅಂದ್ರೆ ಅದೊಂದು ಮಾರ್ಕೆಟ್ ಚೇಂಜ, ಇದೊಂದು ಮಾರ್ಕೆಟ್ ಚೇಂಜ. ಬಟ್ ಇಲ್ಲಿ ಜಾತ್ರೆ ಒಳಗೆ ಏನಿತ್ತಂದ್ರೆ ರೀ, ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು ಅಲ್ಲಿ. ಅಲ್ಲೇ ಕಾಯಿಪಲ್ಯ, ಅಲ್ಲೇ ಇದು ರೀ. ಇಲ್ಲಿ ನೋಡಿರಿ ಪಾನ್. ಪಾನ್ ಬಗ್ಗೆ ಹೇಳ್ಬೇಕಂದ್ರೆ ಬಂಗಾಲದಾಗ ಪ್ರತಿಯೊಂದು ಮನೆಗೆ ಹೋತೀವಿ ಅಂದ್ರೆ ನಾವು ಫಸ್ಟ್ ಕೊಡೋದು ಪಾನ್. ನಮ್ಮ ಕಡೆ ನೀರು ಕೊಡ್ತಾರೆ ರೀ, ಅವ್ರ ಕಡೆ ಪಾನ್ ಕೊಟ್ಟು welcome ಮಾಡ್ಕೋತಾರೆ. ಕುಣಿಸ್ಕೊಳ್ಳೋದು, ಪಾನ್ ಕೊಡೋದು, ಅವ್ರನ್ನ ಕಳ್ಸೋದು. ನೋಡಿರಿ, ಇಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಮಾರಾಕತ್ತೀರಿ ನೋಡಿರಿ. ಅವ ಒರ್ಜಿನಲ್ ಪ್ಲ್ಯಾಂಟ್ ಇದಾವ್ರಿ ಅವ. ನೋಡಿರಿ, ಹೂವಿನ ಗಿಡ, ಆಮೇಲೆ ಫ್ರೂಟ್ ಇದ್ದಾವೆ ನೋಡ್ರಿ ಇಲ್ಲೆಲ್ಲ. ಮುಂದೆ ಹಂಗೆ ಬಂದ್ವಿ, ಫ್ರೂಟ್ ಇತ್ತು, ಸ್ವೀಟ್ ಅಂಗಡಿ ಇತ್ತು. ಸ್ವೀಟ್ ಅಂದ್ರೆ ಭಾಳ ಫೇಮಸ್ ಬಿಡ್ರಿ ಈ ಕಡೆ ಜನಕ್ಕೆ. ನೋಡಿರಿ ನೋಡಿರಿ, ಫ್ರೂಟ್ ಅಂಗಡಿ ಅದ ಇಲ್ಲಿ ಕೂಡ. ಅದು ಯಾವ ಬಾರಿಕಾಯಿ ಇಟ್ಟು ಫೇಮಸ್ ರೀ ಇಲ್ಲಿ. ಉಪ್ಪಿನಕಾಯಿ ಹಾಕಿ ತಿನ್ನಿಸ್ತಾರೆ. ಇದು ಒಣಗಿದ ಬಾರಿಕಾಯಿ ನೋಡ್ರಿ ಅವು. ಉಪ್ಪಿನಕಾಯಿ ಹಾಕೋ ಸಲುವಾಗಿ ಇಟ್ಟಿರ್ತಾರೆ ಅವ್ರು ಈ ಕಡೆ ಜನ. ನೋಡಿರಿ, ಇಲ್ಲಿ ಬೆಲ್ಲಂಗಿ, ಆಮೇಲೆ ಚಪಾತಿ ಮಾಡೋ ಲಟುನುಕಿ ಮನೆ ಎಲ್ಲ ಎಷ್ಟು ಚಂದ ಚಂದ ಇದಾವ್ರಿ ಇವೆಲ್ಲ ಕಟ್ಟಿಗೆವ ನೋಡ್ರಿ. ಇಲ್ಲಿ ಮತ್ತೆ ತೋರ್ಸತ್ತೀನಿ ನೋಡ್ರಿ, ಮತ್ತೊಂದು ಅಂಗಡಿ ಐತಿ ಇಲ್ಲಿ ಮುಂದೆ. ಇದು ಹೇಳ್ದೆ ನಾನು ಮೈ ಉಜ್ಕೊಳ್ಳೋದ್ರಿ, ಇದು ಬ್ರಷ್ ರೀ ಕಡಿಮೆ ಮಂದಿದದು. ಒಂಥರ ಚಂದ ರೀ ನೋಡ್ರಿ. ಏನು ಇಲ್ಲ, state wise state wise change. ಇದು ಇಡ್ಲಿ ಡಬ್ಬಿ ಅನಿಸ್ಬಿಡ್ತೈತಲ್ರಿ ನಿಮ್ಗೆ, ಆದ್ರೆ ಇದು ಇಡ್ಲಿ ಡಬ್ಬಿ ಅಲ್ರಿ, ಮೋಮೋಸ್ ಡಬ್ಬಿ ರೀ ಇದು. ಈ ಕಡೆ ಮೋಮೋಸ್ ಭಾಳ ಫೇಮಸ್ ರೀ ಮತ್ತು ಭಾಳ ಟೇಸ್ಟ್ ಭೀ ಇರ್ತೈತೆ ರೀ. ನಿಮ್ಗೆ ನೋಡ್ರಿ, ಟ್ರೈ ಮಾಡಿ. ಇಲ್ಲಿ ಒಂದು ಟೀ ಅಂಗಡಿ ಐತ್ರಿ, ಥಂಡಿ ಭೀ ಭಾಳ ಐತ್ರಿ. ಗರಂ ಗರಂ ಟೀ ಕುಡ್ದು ಮನೆಗೆ ಬಂದೀವಿ ರೀ.
ನೋಡ್ರಿ, ನಾವು ಇವಾಗ ಮನೆಗೆ ಬಂದ್ವಿ. ಟೈಮ್ ಆಗಿತ್ತು ರೀ 12 ಗಂಟೆ ರೀ. ಹಾಗಾಗಿ ನನಗೀಗ ನಿಮ್ಗೆ ಎಲ್ಲ ಏನು ತೊಗೊಂಡು ಬಂದೀನಿ ಸಾಮಾನು ನನಗೆ ತೋರ್ಸೋಕೆ ಆಗೋದಿಲ್ಲ ರೀ ಇವಾಗ. ನಾಳೆ ನಾನು ನಿಮ್ಗೆ ತೋರಿಸ್ತೇನೆ ರೀ. ಈಗ ಭಾಳ ಟೈಮ್ ಆಗೈತಲ್ಲ ರೀ, ನೀವು ಮಲ್ಕೊಂಬಿಡ್ರಿ. ಹಂಗೆ ನಮ್ದು ಇವತ್ತಿನ ವೀಡಿಯೋ ಹೆಂಗಾಯ್ತಂತ ಹೇಳ್ರಿ ನನ್ನ ಕಮೆಂಟ್ ಮಾಡಿ. ಆಮೇಲೆ ನಮ್ಮದು ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.